ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ರೀಮತಿ ಅರ್ಚನಾ ಪಾಟೀಲ್, ಗದಗ ಜಿಲ್ಲೆಯ ಹಿರೇಹಂದಿಗೋಳ ಗ್ರಾಮದಿಂದ. ಜಗಜ್ಯೋತಿ ಬಸವೇಶ್ವರರ ತೊಂದನೇ ಜಯಂತಿ ಪ್ರಯುಕ್ತ ಗಣಕರಂಗ ಧಾರವಾಡ ಆಯೋಜಿಸಿರುವ ಲೇಖನ ಸ್ಪರ್ಧೆ. ವಿಷಯ: ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ. ಶೀರ್ಷಿಕೆ: ದೇವರ ಪರಿಕಲ್ಪನೆಯ ಸಾರವನ್ನು ಎರಕವ ಹೊಯ್ದ ಭಕ್ತಿ ಭಂಡಾರಿ. ಕರವ ಮುಗಿದು ಒಳಗೆ ಕರೆದು ಸವಿಯಾದ ಸಿಹಿಯ ಭೋಜನದಿ ಅತಿಥಿಗಳ ಸತ್ಕಾರಗೈವ ನಾಡು ನಮ್ಮದು. ಒಳ್ಳೆಯ ಸಂಸ್ಕಾರದಿಂದಲೇ ಶ್ರೀಮಂತವಾಗಿದೆ ನಮ್ಮ ದೇಶ. ಅನೇಕ ಶಿವಶರಣರು ಈ ಕರುನಾಡಿನ ಧರೆಯಲ್ಲಿ ಜನ್ಮ ತಳೆದು ತಮ್ಮ ತತ್ವ ಸಿದ್ಧಾಂತಗಳನ್ನು ಜನಸಾಮಾನ್ಯರ ಬದುಕಿನಲ್ಲಿ ಅಚ್ಚಳಿಯದೇ ಉಳಿಯುವಂತೆ ಮಾಡಿರುವರು. ಕೈ ಕೆಸರಾದರೆ ಬಾಯಿ ಮೊಸರು ಎಂಬಂತೆ ಒಳ್ಳೆಯ ಕಾಯಕನಿಷ್ಠೆಯಿಂದಲೇ ತಮ್ಮ ತತ್ವ ಸಿದ್ಧಾಂತಗಳನ್ನು ಪ್ರತಿಪಾದಿಸಿದವರು ಹನ್ನೆರಡನೇ ಶತಮಾನದ ಶ್ರೇಷ್ಠ ವಚನಕಾರರಾದ ಬಸವಣ್ಣನವರು. ಶ್ರೇಷ್ಠ ಸಾಧು ಸಂತರು ಜನ್ಮವಿತ್ತ ಇಂತಹ ಭೂಮಿಯ ಸ್ಪರ್ಶದ ಅನುಭವವನ್ನು ಆಹ್ಲಾದಿಸಲು ಸುಂದರ ಅವಕಾಶವಿತ್ತ ಆ ಕರುಣಾಕರ ಭಗವಂತನಿಗೆ ಶರಣು ಶರಣಾರ್ಥಿಗಳು. ಮಾದರಸ ಮಾದಲಾಂಬಿಕೆಯ ಒಡಲ ಕುವರನಾದ ಬಸವಣ್ಣನವರು ಹನ್ನೆರಡನೇ ಶತಮಾನದ ನಮ್ಮ ಕರುನಾಡಿನ ಒಬ್ಬ ಶ್ರೇಷ್ಠ ತತ್ವಜ್ಞಾನಿ. ತಮ್ಮ ವಚನಗಳ ಮೂಲಕವೇ ಸಮಾಜವನ್ನು ಸುಧಾರಣೆಗೆ ತರಲು ಶ್ರಮಿಸಿದವರು. ಒಂದು ಸಾವಿರದ ಐದುನೂರು ವಚನಗಳ ಒಡೆಯರಾದ ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಪ್ರತಿಪಾದಿಸಿದವರು. ಸಮಾನತೆ ಎಂಬ ಬೀಜವನ್ನು ಬಿತ್ತಿ, ಅಹಂಕಾರದ ಮೊಹರನ್ನು ಬದಿಗೆ ಒತ್ತಿ, ಮೌಢ್ಯವ ಕೊಯ್ದು ದೇವರ ಪರಿಕಲ್ಪನೆಯ ಸಾರವನ್ನು ಜನಸಾಮಾನ್ಯರ ಮೇಲೆ ಎರಕವ ಹೊಯ್ದು ಭಕ್ತಿ ಭಂಡಾರಿ ಬಸವಣ್ಣನೆಂಬ ಹೆಗ್ಗಳಿಕೆಗೆ ಪಾತ್ರರಾದವರು. ನಮ್ಮ ನಾಡು ಕಂಡ ಕರುನಾಡಿನ ಸಾಂಸ್ಕೃತಿಕ ನಾಯಕರಿವರು. ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ. ತಮ್ಮ ತತ್ವಾನ್ವೇಷಣೆಗಳ ಮೂಲಕ ಸಾಮಾಜಿಕ ಅರಿವು ಮೂಡಿಸುವಲ್ಲಿ ಶ್ರಮಿಸಿದ ಶ್ರಮಜೀವಿ ಬಸವಣ್ಣನವರು. ವಚನಕ್ರಾಂತಿಯ ಮುಖಾಂತರ ಸಮಾಜದಲ್ಲಿ ಅನೇಕ ಬದಲಾವಣೆಗಳನ್ನು ತಂದು ಮೌಢ್ಯತೆಯ ವಿರುದ್ಧ ಧ್ವನಿ ಎತ್ತಿ ಅದನ್ನು ಸಂಪೂರ್ಣವಾಗಿ ನಾಶ ಮಾಡಲು ಹೋರಾಡಿದರು. ಅವರ ಚಿಂತನೆಗಳು ಇಂದಿಗೂ ಕೂಡ ಮಲ್ಲಿಗೆ ಘಮದಂತೆ ಸುವಾಸನೆ ಭರಿತವಾಗಿವೆ, ಎಲ್ಲೆಡೆ ಪಸರಿಸುತ್ತಿವೆ. ಸ್ತ್ರೀ ಸಮಾನತೆ ಎಂಬುದೇ ಮಣ್ಣಾಗಿ ಹೊರಟಿರುವ ಸಮಯದಲ್ಲಿ ಮೊದಲಿಗೆ ಸ್ತ್ರೀ ಸಮಾನತೆಯನ್ನು ಎತ್ತಿ ಹಿಡಿದವರು ಬಸವಣ್ಣನವರು. ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ಏಕೆ ಕರೆಯುವರು ಎಂಬ ಪ್ರಶ್ನೆ ಎದುರಾದಾಗ ಈ ಕೆಳಗಿನ ಅಂಶಗಳಿಂದ ಇದನ್ನು ಸಾಬೀತುಪಡಿಸಬಹುದಾಗಿದೆ. ಮೊದಲನೇದಾಗಿ, ಅವರನ್ನು ವಿಶ್ವಗುರು ಬಸವಣ್ಣ ಎಂದು ಏಕೆ ಕರೆಯುವರು?
ಒಂದನೇ ಅಂಶ, ವಿಶ್ವಗುರು ಬಸವಣ್ಣ. ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ಮೊಟ್ಟ ಮೊದಲ ಬಾರಿಗೆ ಪರಿಚಯಿಸಿದ ಹೆಗ್ಗಳಿಕೆ ಕಾಯಕ ಯೋಗಿ ಬಸವಣ್ಣನವರಿಗೆ ಸಲ್ಲುತ್ತದೆ. ಬಸವಣ್ಣನವರು ನೀಡಿದ ಸಮಾನತೆ, ಕಾಯಕ, ದಾಸೋಹ, ವಿಶ್ವಪ್ರೇಮ, ಅಸ್ಪೃಶ್ಯತೆ ಎಲ್ಲವೂ ಭಾರತದ ಸಂವಿಧಾನದಲ್ಲಿದೆ. ಇಂತಹ ಪರಿಕಲ್ಪನೆಗಳನ್ನು ವಿಶ್ವಕ್ಕೆ ಸಾರಿದ ಇವರಿಗೆ ವಿಶ್ವಗುರು ಬಸವಣ್ಣ ಎಂದು ಕರೆಯಲಾಗಿದೆ. ಎರಡನೆಯದಾಗಿ, ಸ್ತ್ರೀ ಕುಲೋದ್ಧಾರಕ. ಮಹಿಳೆಯರಿಗೆ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಅವಕಾಶ ಕೊಡದ ಕಾಲಘಟ್ಟದಲ್ಲಿ ಸ್ತ್ರೀಯರನ್ನು ಸಂಪ್ರದಾಯದ ಚೌಕಟ್ಟಿನಲ್ಲಿ ಕೂಡಿಹಾಕಿ ಮೂಢನಂಬಿಕೆಯ ಬಂಧನದಲ್ಲಿರಿಸಿ ಅವರನ್ನು ಶೋಷಣೆಗೆ ಒಳಪಡಿಸುತ್ತಿದ್ದರು. ಹೆಣ್ಣನ್ನು ಸಮಾಜ ಕಂಡ ರೀತಿ ಅಷ್ಟು ಗೌರವಯುತವಾಗಿರಲಿಲ್ಲ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ವಿಶಿಷ್ಟ ಶಕ್ತಿಗಳ ಸಂಗಮ ಸ್ತ್ರೀ. ಶರಣರು ಮಹಿಳೆಯರನ್ನು ತಾಯಿ, ಅಕ್ಕ ಎಂದು ಗೌರವಿಸಿದ್ದಾರೆ. ನಮ್ಮ ಸನಾತನಿಗಳಲ್ಲಿದ್ದ ಮೂಢನಂಬಿಕೆಯನ್ನು ಹುಸಿ ಮಾಡಿ ಸ್ತ್ರೀಯರ ಬಗ್ಗೆ ಇರುವ ಗೌರವವನ್ನು ಎತ್ತಿ ಹಿಡಿದು ಸ್ತ್ರೀಯರ ಕುಲವನ್ನು ಉದ್ಧರಿಸಿದವರು ಬಸವಣ್ಣನವರು. ಮಹಿಳೆಗೆ ದುಡಿದು ತಿನ್ನುವ ಹಕ್ಕನ್ನು ಕಲ್ಪಿಸಿ ಸಮಾಜದಲ್ಲಿ ಸಮಾನತೆಯನ್ನು ನೀಡಿದರು. ಈಗಿನಂತೆ ಹನ್ನೆರಡು ಶ ಹನ್ನೆರಡನೇ ಶತಮಾನದಲ್ಲಿಯೂ ಕೂಡ ಸ್ತ್ರೀಯರು ಎಲ್ಲ ಕ್ಷೇತ್ರಗಳಲ್ಲಿಯೂ ಬೆಳೆಯಲು ಅನುಕೂಲ ಮಾಡಿಕೊಟ್ಟದ್ದು ಬಸವಣ್ಣನವರ ಅನುಭವ ಮಂಟಪ. ಅನುಭವ ಮಂಟಪದಲ್ಲಿ ಅನುಭವ ಮಂಟಪದಲ್ಲಿ ಶರಣರಿಗಿಂತ ಶರಣೆಯರು ಎಷ್ಟೋ ಸಲ ಲಿಂಗಭೇದವಿಲ್ಲದೆ ತಮ್ಮ ವೈಚಾರಿಕತೆಯ ಪ್ರಬುದ್ಧೆಯನ್ನು ವೈಚಾರಿಕತೆಯ ಪ್ರಬುದ್ಧತೆಯನ್ನು ಪ್ರದರ್ಶಿಸಿದ್ದಾರೆ. ಮೂರನೆಯದಾಗಿ, ದೇವರ ಪರಿಕಲ್ಪನೆ. ದೇವಾಲಯಗಳಲ್ಲಿ ಹಿಂದುಳಿದ ವರ್ಗದ ಪ್ರವೇಶಾತಿ ನಿಷಿದ್ಧವಾದ ಸಂದರ್ಭಗಳಲ್ಲಿ ಅದರ ವಿರುದ್ಧ ಬಸವಣ್ಣನವರು ಧ್ವನಿ ಎತ್ತಿದರು. ಇಷ್ಟಲಿಂಗದ ಪರಿಕಲ್ಪನೆಯನ್ನು ಜಗತ್ತಿಗೆ ಸಾರಿದರು. ದೇವರು ನಮ್ಮಲ್ಲಿಯೇ ಇರುವರು, ದೇವರು ಗುಡಿಯಲ್ಲಿ ಇಲ್ಲ, ಆತ್ಮದೊಳಗೆ ಇರುವನು ಎಂದು ಪ್ರತಿಪಾದಿಸಿದರು. ಇಷ್ಟಲಿಂಗದ ಪೂಜೆಯ ಮಹತ್ವವನ್ನು ಸಾರಿದರು. ಯಾರು ಇಷ್ಟಲಿಂಗ ಧಾರಣೆ ಮಾಡುವರೋ ಅವರು ವೀರಶೈವರೆಂದು ಘೋಷಿಸಿದರು. ನಾಲ್ಕನೆಯದಾಗಿ, ಅನುಭವ ಮಂಟಪದ ಸ್ಥಾಪನೆ. ಚಿಂತೆ ಮಾಡಿ ಚಿತೆಗೆ ಮೂಲವಾಗುವುದು ಎನಿತು ಬದಲಾಗಿ ಶರಣರ ಶರಣೆಯರ ಚಿಂತನೆಗಳನ್ನು ಮೈಗೂಡಿಸಿಕೊಂಡಾಗ ಅಮೋಘವಾದ ಜ್ಞಾನ ಸಂಪತ್ತನ್ನು ನಮ್ಮದಾಗಿಸಿಕೊಳ್ಳಬಹುದು. ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪನೆಯಾದ ಅನುಭವ ಮಂಟಪವು ಹಲವು ಆಧ್ಯಾತ್ಮಿಕ ಚಿಂತನೆಗಳನ್ನು ಒಗ್ಗೂಡಿಸಲು, ಶಿವಶರಣೆಯರನ್ನು ಪ್ರೋತ್ಸಾಹಿಸಲು ನೆರವಾಯಿತು. ಇದು ಒಂದು ಆಧ್ಯಾತ್ಮಿಕ ಕ್ರಾಂತಿಯಾಗಿ ಹೊರಹೊಮ್ಮಿತು. ಈ ಕ್ರಾಂತಿಯಲ್ಲಿ ಕನ್ನಡದ ಮೊಟ್ಟಮೊದಲ ಕವಯಿತ್ರಿ ಅಕ್ಕ ಮಹಾದೇವಿ ಬೆಳಕಿಗೆ ಬಂದದ್ದು. ವಚನ ಸಂಪತ್ತಿನ ಅಮೋಘ ರತ್ನ ಅಕ್ಕ ಮಹಾದೇವಿ. ಚನ್ನ ಮಲ್ಲಿಕಾರ್ಜುನನ ನಡೆಗೆ ಅಸೀಮ ಭಕ್ತಿ ಹೊಂದಿದವಳು. ಒಂಬೈನೂರು ವರ್ಷಗಳ ಹಿಂದೆಯೇ ಮಹಿಳಾ ಸಮಾನತೆ ಹಾಗೂ ಸ್ವಾತಂತ್ರ್ಯಗಳ ಬಗ್ಗೆ ಮುನ್ನುಡಿ ಬರೆದವಳು. ಹರೆಯದರಲ್ಲಿಯೇ ಆಧ್ಯಾತ್ಮದ ಬಗ್ಗೆ ಆಸಕ್ತಿಯನ್ನು ಹೊಂದಿದವಳು. ಇವಳ ಮುಖ್ಯವಾದ ಎರಡನೇ ಹೆಜ್ಜೆ ಅನುಭವ ಮಂಟಪದ ದರ್ಶನ. ಆಕೆಯ ಪತಿ ಸೀರೆಯ ಸೆರಗು ಹಿಡಿದು ಎಳೆದಾಗ ಈ ದೇಹ ನಶ್ವರ ಎನ್ನುತ್ತಾ ದೇವರ ಕಾಣುವ ಉದ್ದೇಶದಿಂದ ಅನುಭವ ಮಂಟಪದೆಡೆಗೆ ಹೆಜ್ಜೆ ಹಾಕಿದಳು. ಅಲ್ಲಮ ಪ್ರಭುಗಳು ಬಿಗಿ ಮೊಗದಿಂದ ಆಕೆಯನ್ನು ಸ್ವಾಗತಿಸಿ ಆಕೆಯಲ್ಲಿ ಅಡಗಿರುವ ಅಗಾಧವಾದ ಆಧ್ಯಾತ್ಮಿಕ ಶಕ್ತಿಯನ್ನು ಹೊರಗೆ ತರಲು ಆಕೆಯೊಂದಿಗೆ ನಡೆದ ಸಂಭಾಷಣೆಯು ಅಮೋಘವಾಗಿದೆ. ಆಕೆಯಲ್ಲಿದ್ದ ಚನ್ನಮಲ್ ಚನ್ನಮಲ್ಲಿಕಾರ್ಜುನನೆಡೆಗಿನ ಅಮೋಘ ಭಕ್ತಿಯು ಅಲ್ಲಿ ನೆರೆದಿದ್ದ ಶಿವಶರಣರಿಗೆ ಆಧ್ಯಾತ್ಮದ ಅನುಭವದ ಅನುಭೂತಿ ಆಗಿತ್ತು. ಅಕ್ಕ ಮಹಾದೇವಿ ಹೆಣ್ಣಿನ ಸ್ವಾಭಿಮಾನ ಸ್ವಾತಂತ್ರ್ಯಗಳ ಪ್ರತೀಕ. ಐದನೆಯದಾಗಿ ವಚನ ಚಳುವಳಿ. ಆರ್ಥಿಕ ಅಸಮಾನತೆಯಿಂದ ನಲುಗಿದ್ದ ಜನಕ್ಕೆ ವಚನ ಚಳುವಳಿಯ ಮುಖಾಂತರ ಸಿಹಿಯ ಜೇನು ಸವಿದ ಅನುಭವವಾಯಿತು. ಈ ಹಿನ್ನೆಲೆಯಲ್ಲಿ ಕಲ್ಯಾಣದಲ್ಲಿ ಜಾತಿರಹಿತ ಸಮಾಜ ನಿರ್ಮಾಣಕ್ಕೆ ಬಸವಣ್ಣನವರು ಕರೆ ಕೊಟ್ಟರು. ವಚನ ಚಳುವಳಿ ನಮ್ಮ ಕನ್ನಡ ನಾಡಿನಲ್ಲಿ ನಡೆದ ಎಂದೂ ಮರೆಯದ ಒಂದು ಅದ್ಭುತ ಸಂಗತಿ. ನೊಂದವರಿಗೆ ತಮ್ಮ ಬಿಡುಗಡೆಯ ಬೇಡಿಯನ್ನು ಕಳಚಿಕೊಳ್ಳಲು ಇದೊಂದು ಕಲ್ಯಾಣ ಮಾರ್ಗವಾಗಿ ರೂಪುಗೊಂಡಿತು. ಹನ್ನೆರಡನೇ ಶತಮಾನದಲ್ಲಿದ್ದ ವಚನಗಾರ್ತಿಯರಲ್ಲಿ ಮೂವತ್ಮೂರು ಜನ ಹಿಂದುಳಿದವರೇ ಇದ್ದರು. ಕೆಳವರ್ಗದ ವಚನಕಾರರಲ್ಲಿ ನಮ್ಮ ಹಡಪದ ಅಪ್ಪಣ್ಣ ಒಬ್ಬರು. ಅಸಮಾನತೆ ಎಂಬ ವಿಕಾರ ದೃಷ್ಟಿಗೆ ಬಲಿಯಾದ ಜನಾಂಗಗಳಿಗೆ ಕಲ್ಯಾಣವು ಒಂದು ಸೂಕ್ತ ವೇದಿಕೆಯಾಯಿತು. ಸಮಾನತೆಯ ಆರನೆಯದಾಗಿ ಸಮಾನತೆಯ ಹರಿಕಾರ. ಕುಲ ಕುಲವೆಂದು ಬಡಿದಾಡುತ್ತಿದ್ದ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ಸಮಾನತೆಯ ಏಣಿಯನ್ನು ಹತ್ತಲು ನೆರವಾದವರು ಬಸವಣ್ಣನವರು. ಯಾವುದೇ ಜಾತಿ ಹಿರಿದಲ್ಲ ಕಿರಿದಲ್ಲ, ಎಲ್ಲ ಜಾತಿ ಒಂದೇ. ನಮ್ಮ ಆತ್ಮಶುದ್ಧಿಯನ್ನು ಶುದ್ಧೀಕರಿಸುವುದು ಮುಖ್ಯವಾಗಿದೆ. ಜಾತಿ ಭೇದದ ಅಂತರವನ್ನು ಭಟ್ಟಿ ಇಳಿಸಿ ಆತ್ಮಶುದ್ಧೀಕರಣವ ಅಸ್ತ್ರವನ್ನಾಗಿಸಿದಾಗ ಮಾತ್ರ ಎಲ್ಲರೂ ಸಮಾನರು ಎಂಬ ಭಾವ ದೊರೆಯುವುದು. ಅಂತರಂಗ ಮತ್ತು ಬಹಿರಂಗ ಶುದ್ಧಿಯ ಮಹತ್ವವನ್ನು ತಮ್ಮ ತತ್ವಗಳ ಮೂಲಕ ಜನಸಾಮಾನ್ಯರಿಗೆ ತಲುಪುವಂತೆ ಮಾಡಿದವರು ಬಸವಣ್ಣನವರು. ಏಳನೆಯದಾಗಿ ಕಾಯಕಯೋಗಿ. ಬಡಿದು ತಿನ್ನುವುದಕ್ಕಿಂತ ದುಡಿದು ತಿನ್ನುವುದು ಲೇಸು. ದಣಿದ ದೇಹಕ್ಕೆ ಮಣೆ ಹಾಕಿ ತುತ್ತು ಅನ್ನ ನೀಡುವರು. ದಣಿಯದೆ ಪರರ ಹಂಗಲ್ಲಿ ಬದುಕುವವನಿಗೆ ದೊನ್ನೆಯೇ ಲೇಸು. ಅಂಬರವೇರಿ ಸೂರ್ಯನು ದಿನವೂ ಬರುವ ಹಾಗೆ ನಮ್ಮಲ್ಲಿ ಕಾಯಕ ಪ್ರಜ್ಞೆ ಇರಬೇಕು. ಬಸವಣ್ಣನವರು ಕಾಯಕದಲ್ಲಿ ಬಹಳ ನಿಷ್ಠೆ ಹೊಂದಿದವರು. ಅವರ ಕಾಯಕ ಪ್ರಜ್ಞೆಯನ್ನು ಜನರು ಕೊಂಡಾಡಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರು. ಕಾಯಕ ದಾಸೋಹದ ಅರಮನೆಯೇ ಸೃಷ್ಟಿಯಾಗುವಂತೆ ಮಾಡಿದರು. ಎಂದಿಗೂ ಸವೆಯದ ಸಂಪತ್ತು ಎಂದರೆ ಅದು ಜ್ಞಾನ. ಕಾಯಕದಲ್ಲಿ ನಿರತನಾದರೆ ಗುರುದರ್ಶನವನ್ನು ಮರೆಯಬೇಕು ಎಂಬಂತೆ ಜ್ಞಾನದೊಂದಿಗೆ ಕಾಯಕವನ್ನು ಸೇರಿಸಿದರು. ದುಡಿಮೆಗಿರುವ ಶಕ್ತಿಯನ್ನು ಎಲ್ಲರಿಗೂ ಬೋಧಿಸಿ ಎಲ್ಲರೂ ಕಾಯಕದಲ್ಲಿ ನಿಷ್ಠೆಯಿಂದ ತೊಡಗುವಂತೆ ಮಾಡಿದರು. ಕಾಯಕದಲ್ಲಿ ದೇವರನ್ನು ಕಂಡು ಕಾಯಕಯೋಗಿ ಎನಿಸಿಕೊಂಡರು. ಹೀಗೆ ಬಸವಣ್ಣನವರ ಜೀವನ ಚರಿತ್ರೆಯ ಬಗ್ಗೆ ಹೇಳುತ್ತಾ ಸಾಗಿದರೆ ಪುಟಗಳೇ ಸಾಲದು. ಈ ಮೇಲಿನ ಎಲ್ಲ ಅಂಶಗಳನ್ನು ಪರಿಗಣಿಸಿ ಮಾನ್ಯ ಘನ ಸರ್ಕಾರವು ಸಮುದಾಯದ ಬೇಡಿಕೆಯನ್ನು ಈಡೇರಿಸುವ ಸಲುವಾಗಿ ಬಸವಣ್ಣನವರನ್ನು ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿತು. ಇದು ನಮ್ಮ ಕರುನಾಡಿಗೆ ಹೆಮ್ಮೆಯ ವಿಷಯ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಕಡ್ಡಾಯವಾಗಿ ಅವರ ಭಾವಚಿತ್ರ ಹೊಂದಿದ ಚಿತ್ರಪಟವು ಪೂಜನೀಯವಾಗಿದೆ.
ಅವಕಾಶ ನೀಡಿದ ಗಣಕರಂಗ ವೇದಿಕೆಗೆ ತುಂಬು ಹೃದಯದ ಧನ್ಯವಾದಗಳು. ಶುಭ ದಿನ.